ಪಟ್ಟಣದ ಪುರಸಭೆ ವ್ಯಾಪ್ತಿಯ ವಾರ್ಡ್ ನಂಬರ್ 22, 23ರ ಭಾಗ್ಯನಗರ ಮೂಲ ಸೌಕರ್ಯಗಳಿಲ್ಲದೆ ನಿವಾಸಿಗಳಿಗೆ ತೊಂದರೆಯಾಗಿದೆ. ಈ ವಾರ್ಡ್ನಲ್ಲಿ ನೂರಾರು ಮನೆಗಳಿವೆ, ಸಾವಿರಾರು ಜನಸಂದಣಿ ಇದೆ. ಪಟ್ಟಣದ ಭಾಗ್ಯನಗರದಲ್ಲಿ ವಾಸವಾಗುತ್ತಿರುವ ಕುಟುಂಬಗಳ ತೊಂದರೆಗೆ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಸ್ಪಂದಿಸುತ್ತಿಲ್ಲ. ಶುದ್ಧ ಕುಡಿಯುವ ನೀರು, ಚರಂಡಿ, ರಸ್ತೆ, ಬೀದಿ ದೀಪ ಇವುಗಳನ್ನು ಹೊಂದುವುದು ಪ್ರತಿಯೊಬ್ಬ ಪ್ರಜೆಯ ಸಾಮಾನ್ಯ ಹಕ್ಕಾಗಿದೆ. ಈ ಹಕ್ಕನ್ನು ಪ್ರತಿಯೊಬ್ಬ ಪ್ರಜೆ ಹೊಂದಬೇಕು ಎಂಬುದಕ್ಕಾಗಿ ಸರ್ಕಾರ ಅನುದಾನವನ್ನು ನಿರಂತರ ವ್ಯಯಿಸುತ್ತಿದೆ. ಆದರೆ ಈ ಭಾಗ್ಯನಗರ ಜನರು ಮಾತ್ರ ಇವುಗಳಿಂದ ವಂಚಿತರಾಗಿದ್ದಾರೆ. ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿಕೊಡುವಂತೆ ಅಲ್ಲಿ ನಿವಾಸಿಗಳು ಲಿಖಿತವಾಗಿ, ಮೌಖಿಕವಾಗಿ ಪುರಸಭೆಗೆ ಮನವಿ ಸಲ್ಲಿಸುತ್ತಾ ಬಂದಿದ್ದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ ಎಂಬುದು ಜನರ ಧ್ವನಿಯಾಗಿದೆ. ಇನ್ನು ಭಾಗ್ಯನಗರದಲ್ಲಿ ಮೊದಲು ಮುಖ್ಯ ರಸ್ತೆ ಕಚ್ಚಾ ರಸ್ತೆಯಿಂದ ಕೂಡಿತು. ಈಗ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ 1 ಕೋಟಿ ಅನುದಾನದಲ್ಲಿ ಪಕ್ಕಾ ಸಿಸಿ ರಸ್ತೆಯಾಗಿದೆ. ಆದರೆ ಈ ರಸ್ತೆ ಮಾಡುವ ಮೊದಲು ಸರಿಯಾಗಿ ಮನೆ ಮನೆಗೆ ನೀರಿನ ಹಾಗೂ ಚರಂಡಿ ವ್ಯವಸ್ಥೆಯನ್ನು ಕಲ್ಪಿಸಿಲ್ಲ. ಇದರಿಂದ ಜನರಿಗೆ ಬಹಳ ತೊಂದರೆ ಆಗುತ್ತಿದೆ. ಹಾಗೂ ಈ ರಸ್ತೆ ಮಧ್ಯೆ ಒಂದು ದೊಡ್ಡ ಚರಂಡಿಯನ್ನು ಪೂರ್ಣ ಮಾಡದೆ ಹಾಗೆ ಬಿಟ್ಟಿದ್ದಾರೆ. ಈ ಚರಂಡಿಯಲ್ಲಿ ಬಿದ್ದು ಹಲವಾರು ಜನರು ಗಾಯಗೊಂಡಿದ್ದಾರೆ. ಈ ದೊಡ್ಡ ಚರಂಡಿ ಸರಿಯಾಗಿ ನಿರ್ವಹಣೆ ಇಲ್ಲದೆ ಚರಂಡಿ ನೀರು ಒಂದು ಆರ್ಸಿಸಿ ಮನೆ ಕ್ರ್ಯಾಕ್ ಹೊಡೆದು ಬೀಳುವಂತೆ ಪರಿಸ್ಥಿತಿ ಉಂಟಾಗಿದೆ. ಇದಕ್ಕೆ ಯಾರು ಹೊಣೆ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಭಾಗ್ಯನಗರದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಯಾವಾಗ ಪರಿಹಾರ ಆಗೋದು? ಮಳೆಗಾಲದಲ್ಲೂ 5-6 ದಿನವಾದರೂ ಕುಡಿಯುವ ನೀರು ಬರಲ್ಲ. ಪೈಪುಗಳು ಏನಾದರೂ ಹಾಳಾದರೆ ಸುಮಾರು 15 ದಿನಗಳಾದರೂ ನೀರು ಬರುವುದಿಲ್ಲ. ಹೀಗಾದರೆ ಜನರ ಗೋಳು ಕೇಳುವವರು ಯಾರು ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಮೂಲ ಸೌಕರ್ಯಗಳಿಲ್ಲದೆ ಜೀವನ ನಡೆಸುವುದು ದುಸ್ತರವಾಗಿದೆ. ಚುನಾವಣೆ ಸಮಯದಲ್ಲಿ ಮಾತ್ರ ಭರವಸೆಗಳನ್ನು ನೀಡುವ ಜನಪ್ರತಿನಿಧಿಗಳು ನಂತರ ನಿವಾಸಿಗಳ ಸಮಸ್ಯೆಗಳನ್ನು ಕಡೆಗಣಿಸುತ್ತಾರೆ ಎಂದು ಆರೋಪ ಕೇಳಿಬಂದಿದೆ. ಸದ್ಯ ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇತ್ತ ಗಮನ ಹರಿಸುತ್ತಾರೋ ಇಲ್ಲವೋ ಎಂದು ಕಾದು ನೋಡಬೇಕಾಗಿದೆ. Bureau report, R News Kannada.
ಬಂದ್ ಇಡ್ಸ್ಯಾರ್ರಿ. ಇದು ಹೋಗಕತ್ತಿ ನೀರು ಕಂಟಿನ್ಯೂ ಒಂದು 40 ವರ್ಷ ಮ್ಯಾಗತ್ ನಾವು ಇಲ್ಲಿದ್ದು 40 ವರ್ಷದಿಂದ ನೀರು ಹಿಂಗೆ ಹೋಗತ್ತಿದ್ದು. ಇಲ್ಲಿ ಬೋರ್ ಇತ್ತು, ಒಂದು ಬೋರಿನಿಂದ ನೀರು ಹೋಗಿತ್ತು.
ಹ್ಞೂ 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 ಹ್ಞೂ
ಬೋರ್ ಹೊಡೆದ ನೀರೆಲ್ಲ ವೇಸ್ಟ್ ನೀರು ಅಲ್ಲೇ ಹೋಗಿತ್ತು. ಆಮೇಲೆ ಗಟ್ರ ಮಾಡ್ರಿ, ಗಟ್ರ ಮುಖಾಂತ ಹೋಗಿತ್ತು. ಇವಾಗ ಅದನ್ನ ಬಂದ್ ಮಾಡ್ರಿ ಅಂತ ತಕರಾರು ಮಾಡತ್ತಾರ.
ಯಾರು ಮಾಡತ್ತಾರ ರೀ ತಕರಾರು?
ಇಲ್ಲಿ ಈ ಕೆಳಗಿನ ಏರಿಯಾದಾರ ಮಾಡತ್ತಾರ, ಮಾಂತೇಶ್ ನಗರ್ನಾರ ರೀ.
ಮಹಾಂತೇಶ್ ನಗರದವ್ರು.
ಮಾಂತೇಶ್ ನಗರದವ್ರು ಮಾಡಕತ್ತಾರ. ಅದಕ್ಕೆ ಮತ್ತೆ ಅದು ಪರಿಹಾರ ಏನು ನೋಡ್ರಿ, ನಮಗೆ ಹಾಟ್ ಕ್ಯಾಶ್ ಬಡ್ಡಿ ಮಾಡ್ಕೊಂತಾರ.
ಹ್ಞೂ
ತಕರಾರು ಯಾಕೆ ಮಾಡತ್ತಾರೆ ಅವರು?
ತಕರಾರು ಈ ನೀರು ಬಿಡಬೇಡ ಅನ್ನತ್ತಾರ ರೀ ಅವ್ರು.
ಯಾವ ಕಾರಣದಿಂದ?
ಏನೋ ರೀ ಅವ್ರಿಗೇನೋ ಅಲ್ಲಿ ನೀರು ಅವ್ರ ಮನ್ಯಾಗ ನೀರು ಬರತ್ತಾವಂತ್ರಿ.
ಹ್ಞೂ ಹ್ಞೂ
ಅವ್ರ ಮನ್ಯಾಗ ನೀರು ಬರ್ತಾವಂತ ತಕರಾರು ಮಾಡ್ಯಾರ ಅವ್ರು. ಅದ್ರ ಸಂಬಂಧ ಅದನ್ನ ಬಂದ್ ಮಾಡ್ತಾರೆ ರೀ
ಈಗ ಮುಂದೆ ಎಸ್ಟಿಮೇಟ್ ಯಾವ ಕಡೆಯಿಂದ ನೀರು ಹೋಗೋದಂತ ಮಾಡತ್ತಾರ ಅವರು?
ಅವ್ರು. ಇಲ್ಲ ಒಟ್ಟು ನಮ್ಗೆ ಈ ಕಡೆ ಬಿಡಬೇಡ ಅಂತಾರೆ ಅವ್ರು.
ಅದ ಇಲ್ಲಿ ಬಿಡಬೇಡ ಅಂದ್ರೆ ಎಲ್ಲಿ ಹೋಗ್ಬೇಕು ನೀರು?
ಅದೇನವ್ರು ಒಟ್ಟು ಒಟ್ಟು ನಮ್ಗೆ ಇಲ್ಲಿ ಬಿಡಾಕ್ ಹೋಗ್ಬೇಡ್ರಿ ನೀರು, ಮ್ಯಾಗಿನ ನೀರು ಕಟ್ ಬಿಡಬೇಡ್ರಿ, ಈ ಒಂದು 2 ಮನಿ ಮಾತ್ರ ನೀರು ಬಿಡ್ರಿ ಅಂತಂದ್ರೆ ಅದು ನೀರು ಮೊದಲಿಂದ ಹೋಗತ್ತೆ, ಇವಾಗಿಂದ ಅಲ್ಲ ಮೊದಲಿಂದ ಹೋಗತ್ತ ಅದು.
ಯಾಕಿದ್ದಲ್ಲಿ ನೀರು ಹೋಕೈತ್ರಿ?
ಈಗ ಗಟ್ರ ಪಟ್ರಿ ಏನಾಗಿರ್ಕಿಲ್ರಿ, ಅವಾಗಿಂದ ಹೋಗತ್ ನೀರು. ಮಳಿ ನೀರು ಕಾಮಣ್ಣಾಗ ಅದು ಡೌನ್ ಇದ್ದಲ್ಲ ಹೊರದು ಹೋಗುದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಇದು ಗಟ್ರ ನೀರು ಹಂಗೆ ಹೋಗತ್ರಿ.
ಹ್ಞೂ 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 ಹ್ಞೂ
ಟೋಟಲ್ ಏರಿಯಾದನ ಅಲ್ಲಿ ಬರುತ್ತೆ ನೀರು ಒಟ್ಟು ರೀ. ಮತ್ತು ಅದಕ್ಕೆ ಬಂದ್ ಮಾಡಂತಂದ್ರೆ ಎಲ್ಲಿ ಕಳ್ಸೋದು ನೀರು?
ಬರೋಬರ್.
ಮತ್ತು ಅದರಂತೆನೆ ಅವ್ರ ಮನೆ ಮುಂದಿನ ನೀರು ಮತ್ತವ್ರ ಮುಂದೆ ತೆಳಗೆ ಮತ್ತೆ ತೆಳಗಿನ ಏರಿಯಾಕ್ಕೆ ಹೋಗತ್ತಿಲ್ಲ, ತೆಳಗಿನ ಏರಿಯಾಕ್ಕೆ ಹೋಗತ್ತಿಲ್ಲ.
ಹ್ಞೂ ಹ್ಞೂ
ನಮ್ಮ ನೀರು ಮತ್ತೆ ಅವ್ರ ಕಡೆ ಹೋಗೋದು, ಅವ್ರ ನೀರು ಮುಂದೆ ಹೋಗೋದು, ಹಂಗೆ ಇರೋದು. ಅದು ಮುಂದೆ ಹೋಗಿ ಒಳಗೆ ಕೂಡ್ತತಿ. ಮತ್ತು ನಮ್ಮ ಏರಿಯಾಕ್ಕೆ ಬರಬಾರ್ದು ಅಂತಂತಂದ್ರೆ ಮತ್ತೆ ಇದೇನು ಮಾಡಿದ್ಪ ಹಂಗಾರೆ? ನಾವೇನು ಮಾಡಿವಿ ಹಂಗಾರೆ? ನಮ್ಮ ಮನೆ ತೊಗೊಳೋದನ್ನ ಅವ್ರವ್ರ ಮನೆ ಬಿಟ್ಕೊಳ್ಳೋದೈತೆ ನೀರು.
ಬರೋಬರ್.
ಏನು ಒಳಚರಂಡಿ ಐತೆ, ಒಳಚರಂಡಿ ಬಿಡಕ್ಕೆ ಬರುತ್ತೆ? ಒಳಚರಂಡಿ ಅಂದ್ರೆ ಅವ್ರ ಮನೆ ಬರ್ತಿಲ್ಲ, ನಮ್ಮ ಮನೆ ಬರ್ತಿಲ್ಲ, ಎಲ್ಲರೂ ಒಳಚರಂಡಿ ತಿರ್ತಿದ್ರು. ಒಳಚರಂಡಿ ಇಲ್ಲ ಇಲ್ಲ ಅಂತ ಗಟ್ರ ಐತೆ ಅಂದ್ರೆ ಮತ್ತೆ ಬಂದ್ ಮಾಡಂತಂದ್ರೆ ಎಂಥದ್ದು? ಅವ್ರ ಮೊದಲು ಅಲ್ಲಿ ಆ ಭೂಮಿ ಇತ್ತು, ಬರೀ ಭೂಮಿ ಇದ್ದಾಗನ ಇಲ್ಲಿ ಜನ ಐತಿ, ಅವಾಗಿಂದನೇ ನೀರು ಹೋಗತ್ತಿಲ್ಲಿ.
ಬರೋಬರ್.
ಅಂಥದನ್ನ ಬಿಟ್ಟು ಕೆಲ್ಸಕ್ಕೆ ಗಟ್ರ ಮಾಡಕತ್ತೇನೋ ಅನುಕೂಲ ಆಗೋದನ್ನ ಜನರಿಗೆ ಅನುಕೂಲ ಮಾಡೋದು ಬಂದ್ ಮಾಡೋದು ಅಂತಂದ್ರೆ ಎಂಥ ಪದ್ಧತಿ ಇದು?
ನಿಮ್ಮ ಹೆಸರು ರೀ?
ನನ್ನ ಹೆಸರು ಬಸಪ್ಪ ರೀ, ಬಸಪ್ಪ ರಮಣ ಬೆಳ್ಕೊಂಡ್ರಿ.
ಓಕೆ.
ಮತ್ತು ಬಾರ್ನು ಏನೈತೆ ಅಗ್ದಿ ಹಲ್ಕ 6 mm ಬಾರ್ ಹಾಕ್ಯಾರ ಅವ್ರು. ಆ 1.5 ತಿಂಗಳ ಮ್ಯಾಗ ಅದು ಹಡ್ಡು ಹೋಗ್ದಾರ. ಈ ಗಾಡಿಗೆ ಏನಾರ ಆತಂದ್ರೆ ಯಾರು ಜವಾಬ್ದಾರಿ? ನಾ ಹೋಗಿದ್ದೇನೆ ಇದ್ರ ಮ್ಯಾಗ ನಾವು ಕಂಪ್ಲೇಂಟ್ ಕೊಡ್ಬೇಕಾಯ್ತು. ಮತ್ತು ಇವ್ರು ಏನು ಅವ್ರು ಬರಾಕ್ತಾ ಇರಲ್ಲ, ಹೇಳಕ್ತಾ ಇರಲ್ಲ. ನಾವು ಹೇಳಿದ್ದೀವಿ ಬಿಟ್ಟಿದ್ದೀವಿ, ಮತ್ತು ಹೇಳಿದ್ಕೊಳ್ಳೆ ಬರ್ತೀವಿ ರೀ. ಏ ಅಬ್ಬಿಗೆ ಆಯ್ತಕ್ಕೂ ಜಮ ಕಾಮ್ಕಂತಾರೆ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಗಾಡಿಗೆ ಏನಾರ ಆತಂದ್ರೆ, ಮನೆಗೆ ಏನಾರ ಆತಂದ್ರೆ ಇದಕ್ಕೆ ಯಾರು ಮುನ್ಸಿಪಾಲ್ಟಿ ಜವಾಬ್ದಾರಿ, ಏನು ಯಾರು ಜವಾಬ್ದಾರಿ ಇದಕ್ಕೆ?
ಸಂಬಂಧಪಟ್ಟ ಅಧಿಕಾರಿ ಯಾರು ಬಂದಿದ್ರು ರೀ?
ಸಂಬಂಧಪಟ್ಟ ಅಧಿಕಾರಿ ಯಾರು ಇದಕ್ಕೆ ಹೇಳಿ ಇವರು. ಅದಕ್ಕೆ ನಾವೇನೈತಿ ನಿಮ್ಗೆ ಎರಡು ಸಲ ಆತು ಹೇಳಾಕತ್ತಿ, ಅವ್ರಿಗೆ ಹೇಳಕ್ಕೆ ಅವ್ರು ಕೇಳಾಕ್ತಾ ಇರಲ್ಲ, ಅವ್ರು ದಾದ್ ಮಾಡಾಕ್ತಾ ಇರಲ್ಲ. ಆಚೆ ಕಡೆ ಅವ್ರು ನೀರು ಹೋಗ್ಬಾರ್ದು ಅಂತಾರೆ, ಅವ್ರು ಹೋಗ್ಬಾರ್ದು ಅಂತಾರೆ, ಇವ್ರು ಮಾಡಾಕ್ತಾ ಇರಲ್ಲ. ಆಗಲಿ ಅವ್ರು ಅವ್ರದ್ದೇನು ಜಾಸ್ತಿ ಹೆಚ್ಚು ಪ್ರಾಬ್ಲಮ್ ಇಲ್ಲ, ಅವ್ರು ಇವ್ರವ್ರು ಮಾಡ್ಬೇಕು. ನೋಡ್ರಿ ಇಲ್ಲ ಬಾರ್ ಹೆಂಗೆ ಕಟ್ಟ್ಯಾರ ಒಂದು ಸ್ವಲ್ಪ ನೀವು ಬಾರ ನೀವು ನೋಡ್ರಿ ಅಲ್ಲೇ ನೋಡ್ರಿ ಅದ ನೋಡ್ರಿ, ಒಂದು ಗೇನ್ ಗಟಾರ್ ಮಾಡ್ಯಾರ ಅವ್ರು, ನೀರು ಹೋಗ್ತೈತಿ.
ಬಾರ್ ಕಟ್ಟೋದನ್ನ ಒಂದ್ ಎರಡು ಬಾರ್ ಹೆಚ್ಚಿಗೆ ಕಟ್ರಿ ಅಂತಂದ್ರೆ ಅದನ್ನ ತಕರಾರು ಮಾಡ್ರಿ ಅಂತ ಬಂದ್ ಇಟ್ಟು ಹೋಗ್ಬಿಟ್ರಿ.
ಇಡೀ ಭಾಗ್ಯನಗರ ನೀರು ಇಲ್ಲೇ ಹೋಗ್ಬೇಕು. ಹೆಂಗೆ ಹೋಗ್ಬೇಕು ಅದು ಒಂದು ಫುಟ್ನಾಗ ಹೆಂಗೆ ಹೋಗ್ಬೇಕು ಹೇಳ್ರಿ ನೀವು.
ಮತ್ತೆ ತೊಂದರೆ ಆಗೈತೆ ನಿಮಗೆ?
ಹಾಂ,
ಅಲ್ಲಿ ಆ
ಮತ್ತೆ ತೊಂದರೆ ಐತೆ?
ತಂದು
ಕುಡಿಯೋ
ಮನಿದ
ಆ ಮನೆಗೆ
ನೀರಿನ ತೊಂದರೆ ಐತಿ?
ಅಲ್ಲಲ್ರಿ, ಆ ಮನಿ ಎರಡು ಆ ಮನಿದ ವಿಡಿಯೋ ಮಾಡ್ಕೊಡ್ರಿ, ಎರಡೂ ಎರಡು ಮನಿ ವಿಡಿಯೋ ಮಾಡ್ಕೊರಿ.
ನೋಡ್ರಿ, ಆ ಮನೆಗೆ 2 ಸಲ ಬಿದ್ರ, ಇಬ್ಬರು 3 ಮಂದಿ ಬಿದ್ರ ಅಲ್ಲಿ. ಅದಕ್ಕೆ ಜವಾಬ್ದಾರಿ ಯಾರು?
ಹೆಂಗ್ ದಾಟಾಡೋದು ನಾವು ಒಂದ್ ತಿಂಗ್ಳಗಟ್ಲೆ ಅದು ಹಡ್ಡು ಹೋಗೋದು ಹತ್ರ.
ಹಾಂ, ನಿನ್ನೆ ರಾತ್ರಿ 12 ಗಂಟೆ ಕರ್ಕೊಂಡು ಹೋಗಿ ಅಲ್ಲಿ ದವಾಖಾನೆಗೆ ತೋರಿಸಿದ್ವು. ಮತ್ತು ಆ ಡಾಕ್ಟರ್ ಕಡೆ ನಾವು ಹೇಳಿ ಬರ್ಸಿ ಬಂದೆವು. ನಾಳೆ ನೀವು ಹೇಳುದಾದ್ರೆ ಬಂದು ಹೇಳ್ಬೇಕಂತ ಹೇಳಿ.
ಹ್ಞೂ ಹ್ಞೂ.
ನಿಮ್ಮ ಹೆಸರು?
ನಮ್ಮ ಸರ್ ಹುಸೇನ್ ಸಾಬ್ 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 ಬಾರೂದ್.